ವೀಕ್ಷಕರೇ, ಗದಗ ಜಿಲ್ಲೆಯ ಗಜೇಂದ್ರಗಡ ತಾಲೂಕಿನ ಕೇಂದ್ರ ಸ್ಥಾನವಾದಂಥ ಗಜೇಂದ್ರಗಡ ಪಟ್ಟಣದಲ್ಲಿ ಗಜೇಂದ್ರಗಡ ನೇಕಾರರ ಸಹಕಾರ ಉತ್ಪಾದಕರ ಸಂಘ ಅನ್ನುವಂಥ ಒಂದು ಸಂಘ ಸುಮಾರು ನೂರಾರು ಜನ ನೇಕಾರರಿಗೆ ಉದ್ಯೋಗವನ್ನು ಕೊಟ್ಟು ಸುಮಾರು ಸುಮಾರು ವರ್ಷಗಳಿಂದ ಈ ಒಂದು ನೇಕಾರಿಕೆ ವೃತ್ತಿಯನ್ನು ಈ ಸಂಘ ಉಳಿಸ್ಕೊಂಡು ಬೆಳೆಸ್ಕೊಂಡು ಬರ್ತಾ ಇದೆ. ಆ ಸಂಘದ ಅಧ್ಯಕ್ಷರು ಸನ್ಮಾನ್ಯ ಅಶೋಕ್ ವನ್ನಾಲ್ ಸರ್ ಅವರು ನಮ್ಮ ಜೊತೆಗೆ ಇವತ್ತದಾರ. ಇತ್ತೀಚೆಗೆ ಈ ಸಂಘದಲ್ಲಿ ಕೆಲಸ ಮಾಡ್ತಾ ಇರುವಂಥ ಒಬ್ಬ ಪ್ರಮುಖರಾದಂಥ ತೇಜಪ್ಪ ಚಿನ್ನೂರ್ ಅನ್ನುವಂಥವ್ರಿಗೆ ರಾಜ್ಯ ಮಟ್ಟದ ಕೈಮಗ್ಗ ಮತ್ತು ಜವಳಿ ಇಲಾಖೆಯವರು ಕೊಡಮಾಡುವಂಥ ಒಂದು ಪ್ರಶಸ್ತಿ ಈ ಸಹಕಾರಿ ಸಂಘದ ಒಂದು ಕೆಲಸಕ್ಕೆ ಗುರುತಿಸಿ ಪ್ರಶಸ್ತಿಯನ್ನು ರಾಜ್ಯ ಸರ್ಕಾರ ನೀಡಿದೆ. ಈ ಸಂಘದ ಬಗ್ಗೆ ಮತ್ತು ಆ ಪ್ರಶಸ್ತಿ ಬಂದದ್ರ ಬಗ್ಗೆ ಅಧ್ಯಕ್ಷರಾದಂಥ ವನ್ನಾಲ್ ಸರ್ನ ಕೇಳೋಣ ಬನ್ನಿ. ನಮಸ್ಕಾರ ಸರ್.
ನಮಸ್ಕಾರ
ಸರ್. ತಮ್ಗೆ ಫಸ್ಟ್ ಕೇಳ್ಬೇಕಂದ್ರ ಈ ಪ್ರಶಸ್ತಿ ಬಂದದ್ರ ಬಗ್ಗೆ ಏನ್ ಅನ್ಸುತ್ತೆ ತಮ್ಗೆ?
ನೋಡ್ರಿ, ನೇಕಾರ್ಗೆ ಇದು ಗದಗ ಜಿಲ್ಲೆಯೊಳಗನ ಈ ನಮ್ಮ ನೇಕಾರರಿಗೆ ರಾಜ್ಯ ಪ್ರಶಸ್ತಿ ಬಂದಿರೋದು ಇದ ಮೊದಲು, ಸ್ವತಂತ್ರ ಸಿಕ್ಕಾಗಿಂದ ಇದ ಫಸ್ಟ್ ಟೈಮ್.
ಫಸ್ಟ್ ಟೈಮ್. ಹಾ ಹಾ
ಅಂದ್ರ ಈ ಫಸ್ಟ್ ನಾವು ಬಹುಮಾನ ತಗೊಂಡೊತ್ನ್ಯಾಗ, ಯಾವುದೇ ಪ್ರಶಸ್ತಿ ತಗೊಂಡೊತ್ನ್ಯಾಗ ಎಷ್ಟ್ ಆನಂದ ಆಗ್ತೈತಿ.
ಹಾ
ಗದಗ ಜಿಲ್ಲೆಯೊಳಗ ಎಲ್ಲಾ ನೇಕಾರಿಗೂ, ತೇಜಪ್ಪ ಚಿನ್ನೂರೊಬ್ಬನಾಗ ಅಲ್ಲ, ಎಲ್ಲಾ ನೇಕಾರಿಗೂ ಆ ಪ್ರಶಸ್ತಿ ಬಂದೈತಿ ಅಂದ್ರ ತಪ್ಪಾಗ್ಲಿಕ್ಕಿಲ್ಲ ಅಂತ ನಾ ಹೇಳಕ್ ಇಷ್ಟಪಡ್ತೀನಿ.
ಹಾ ನೋಡ್ರಿ ವೀಕ್ಷಕರ, ಗದಗ ಜಿಲ್ಲೆ ಗಜೇಂದ್ರಗಡ, ಬೆಟಗೇರಿ ಹೀಗೆ ಅನೇಕ ಊರುಗಳೊಳಗ ಈ ನೇಕಾರಿಕೆ ವೃತ್ತಿ ಮೊದಲಿನಿಂದನೂ ಐತಿ. ಆದ್ರ ಇವತ್ತಿನವರೆಗೂ ಸರ್ಕಾರ ನಮ್ಮ ನೇಕಾರರನ್ನ ಗುರುತಿಸಿದ್ದಿಲ್ಲ. ಇವತ್ತು ಈ ಬಾರಿ ಗುರುತಿಸಿ ನಮಗೆ ಪ್ರಶಸ್ತಿ ಬಂದದ್ದು ಅದು ತೇಜಪ್ಪ ಅವ್ರಿಗೆ ಅಷ್ಟೇ ಅಲ್ಲ, ಸಮಸ್ತ ನೇಕಾರರಿಗೆ ಬಂದಿದೆ ಅನ್ನುವಂಥ ಮಾತನ್ನ ಅವ್ರು ಹೇಳ್ತಾರ. ಬಹುತೇಕ ತಮ್ಗೆಲ್ಲ ಬಹಳ ಖುಷಿಯಾಗಿದೆ.
ಹೌದೌದು, ಖಂಡಿತವಾಗಿ.
ಹಾ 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 ಹಾ
ಎಷ್ಟು ಖುಷಿ ಆಗೈತೆ ಅಂದ್ರೆ ಅದ ನಾವು ನಮ್ಮ ಜವಳಿ ಇಲಾಖೆಯಿಂದ ಏನಾದ್ರೂ ಒಂದು ಪ್ರಶಸ್ತಿಗೆ ವರ್ಷ ವರ್ಷ ಕೊಡ್ತಿದ್ವಿ.
ಹಾ ಹ್ಮ್ ಹ್ಮ್ ಹ್ಮ್
ಆದ್ರ ಈ ಸಲ ನಾವು ನಮ್ಮ ನೇಕಾರ ಜೊತೆಗೆಲ್ಲ ಕುಂತ್ಕೊಂಡು ಒಂದು ಅದಕ್ಕೆ ಯಾವ ರೀತಿ ನಾವು ಪ್ರಶಸ್ತಿ ತಗೋಬೇಕಾದಪ್ಪ ಅಂದ್ರೆ ಏನಾದ್ರೂ ಹೊಸದನ್ನ ಮಾಡೋಣ.
ಹ್ಮ್ ಹಾ ಹಾ
ಹೊಸದನ್ನ ಮಾಡಿದಾಗ ಮಾತ್ರ ನಮ್ಮನ್ನು ಗುರುತಿಸಿ ಪ್ರಶಸ್ತಿ ಕೊಡಕ್ ಸಾಧ್ಯತೆ.
ಹಾ ಹ್ಮ್
ಈಗ ನಾವು ಹಂಗ ಒಂದ್ ಸೀರೆನ ಇದಂಗ ನೈದ್ ಕೊಟ್ರೆ ಬೇಡ ಅಂತ ಹೇಳಿ ನಾವೆಲ್ಲರೂ ಕೂಡ್ಕೊಂಡು ಈ ಸದ್ಯಕ್ಕೆ ಏನಪ್ಪಾ ಅಂದ್ರ ಆಪರೇಷನ್ ಸಿಂಧೂರ ಇಡೀ ಪ್ರಪಂಚದಾದ್ಯಂತ ಹೆಸರು ಮಾಡಿದಂಥದ್ದು.
ಹ್ಮ್ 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 ಹೌದು.
ಅದನ್ನ ನಮ್ಮ ಸೀರೆ ಒಳಗ ನಾವು ಆಪರೇಷನ್ ಸಿಂಧೂರ ಅಂತ ಹೇಳಿ ಡಿಸೈನ್ ಮಾಡೋಣ ಅಂತ ಹೇಳಿ ನಾವು ತೇಜಪ್ಪ ಚಿನ್ನೂರ್ ಅವ್ರಿಗೆ ಅದನ್ನ ಹೇಳಿದ್ವಿ, ಸಲಹೆ ಕೊಟ್ವಿ.
ಹ್ಮ್ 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 ಹ್ಮ್.
ಸಲಹೆ ಕೊಟ್ಟೊತ್ತಿನೊಳಗ ಅವನು ನಮ್ಮ ಸಲಹೆಯನ್ನ ಸ್ವೀಕಾರ ಮಾಡಿ ಅದನ್ನ ಡಿಸೈನ್ ಮಾಡೋಕ ಶಿವು ಬಲ್ಟಿಗೆ ಮತ್ತು ಪ್ರತಾಪ್ ಹೊನ್ನಲರ ಸಹಾಯವನ್ನ ತಗೊಂಡು ಮತ್ತು ಎಲ್ಲರ ಜೊತೆಗೆ ಪ್ರತಿಯೊಂದನ್ನು ಚರ್ಚೆ ಮಾಡ್ತಿದ್ದ, ಇದನ್ನ ಹೆಂಗ್ ಮಾಡೋಣ, ಇದನ್ನ ಹೆಂಗ್ ಮಾಡೋಣ ಅಂತ ಹೇಳಿ ಆ ಚರ್ಚೆ ಮಾಡಿ ಅದನ್ನ ಸೆರಗ ಆಪರೇಷನ್ ಸಿಂಧೂರ್ ಅಂತ ತಯಾರು ಮಾಡಿ ಆ ಸೀರೆನ ಇದ್ರು.
ಹ್ಮ್. ಹ್ಮ್. ಹ್ಮ್ ಹ್ಮ್ ಹ್ಮ್. ಹ್ಮ್. ಹ್ಮ್ ಹ್ಮ್ ಹ್ಮ್. ಹ್ಮ್
ಲಾಸ್ಟ್ಗೆ ಇನ್ನೊಂದ್ ಸೆರಗಿರ್ತ ಹಿಂದ, ಆ ಸೆರಗ್ ಏನ್ ಮಾಡೋದು ಅಂತಂದು ತೀರ್ಮಾನ ಚರ್ಚೆಗೆ ಒಂದು ಹೊತ್ತಿನೊಳಗೆ ಅದು ಆಪರೇಷನ್ ಸಿಂಧೂರ್ ಅಂದ್ರ ರಾಷ್ಟ್ರ ಮಟ್ಟದ ಆತಪ್ಪ, ನಮ್ಮ ಕರ್ನಾಟಕದ ಒಂದ್ ಏನಾರ ತೋರ್ಸ್ಬೇಕಲ್ಲ ನಾವು, ಅದಕ್ಕೆ ಕನ್ನಡ ಅಂತಂದು ಅದಕ್ಕೊಂದು ಅಕ್ಷರ ಕುಂದ್ರಸೋನು ಅಂತ ಹೇಳಿ ಎಲ್ಲಾರು ನಾವು ಚರ್ಚೆ ಮಾಡಿ ಅದನ್ನ ಕನ್ನಡ ಅಂತ ಕುಂದ್ರಿಸಿದ ಅವ ಮತ್ತೊಂದು ಐಡಿಯಾ ಕೊಟ್ರು, ಇಲ್ಲ ಬರೀ ಕನ್ನಡ ಅಂತ ಕುಂದ್ರಿಸೋ ಬದಲು ನಾವು ಅದಕ್ಕೆ ಕನ್ನಡ ಬಾವುಟನ ತೆನೆ ಮೂಲಕ ಕುಂದ್ರಸೋನು, ನಮ್ದು ಒಂದು ಕೈ ಚಾಳಕ ತೋರ್ಸೋನು ಅದ್ರಾಗ ಅಂತ ಹೇಳಿ ಕೆಳಗ ಮೇಲೆ ಕನ್ನಡ ಬಾವುಟವನ್ನ ನೈದ್ರು ಮತ್ ನಡುವೆ ಕನ್ನಡ ಅಂತ ಅಕ್ಷರನ್ನ ನೈದ್ರ ಅದನ್ನ ನಾವು ಜವಳಿ ಇಲಾಖೆ ಕಳಿಸಿದಪ್ಪ ಅಂತಂದ್ರ ನೋಡ್ರಿ, ಅದನ್ನ ನೋಡಿದಂತರ ಎಲ್ಲ ಕಮಿಟಿಯವರು ಇದಕ್ಕೆ ಫಸ್ಟ್ ಪ್ರೈಸ್ ಕೊಡಬೇಕು ಅಂತಂದ ಅದನ್ನ ಶಿಫಾರಸ್ ಮಾಡಿದ್ರಲ್ಲ, ಅದಕ್ಕೆ ಆ ಜವಳಿ ಇಲಾಖೆ ಎಲ್ಲ ಏನ್ ಸಿಬ್ಬಂದಿ ವರ್ಗಕ್ಕೂ ಮತ್ತು ನಮ್ಮ ಗದಗ ಜಿಲ್ಲಾ ಜವಳಿ ಇಲಾಖೆಯ ಎಲ್ಲ
ಹ್ಮ್ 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 ಹ್ಮ್. ಹ್ಮ್. ಹೌದು ಹೌದು. ಹ್ಮ್ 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 ಹ್ಮ್. ಓಹೋ ಹೋ. ಹಾ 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 ಹಾ. ಹ್ಮ್ ಹ್ಮ್. ಹ್ಮ್ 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 ಹ್ಮ್. ಹ್ಮ್. ಹ್ಮ್ ಹ್ಮ್. ಹಾ ಹಾ. ಹ್ಮ್. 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 ಅಧಿಕಾರಿ.
ಸಿಬ್ಬಂದಿ ವರ್ಗಕ್ಕೂ ಮತ್ತು ಇದಕ್ಕೆ ಸಹಾಯ ಸಹಕಾರ ನೀಡಿದಂತ ಪ್ರತಿಯೊಬ್ಬರಿಗೂ ನಾವು ಕೃತಜ್ಞತೆಯನ್ನು ಸಲ್ಲಿಸಲೇಬೇಕಾಗ್ತೈತಿ.
ಹ್ಮ್ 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 ಹ್ಮ್
ಅದಕ್ಕೆ ಈ ಪ್ರಶಸ್ತಿ ಬಂದದ್ದು ಏನಪ್ಪಾ ಅಂದ್ರೆ ನಮ್ಗೆ ಬಹಳ ಸಂತೋಷವನ್ನು ಮಾಡಿದೆ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ತೇಜಪ್ಪ ಚಿನ್ನೂರ್ಗೆ ಮತ್ತು ಅದಕ್ಕೆ ಸಹಾಯ ಮಾಡಿದಂತ ಎಲ್ಲರಿಗೂ ನಾನು ಸಂಘದ ಅಧ್ಯಕ್ಷನಾಗಿ ಸರ್ವ ಸದಸ್ಯರ ಪರವಾಗಿ ಅವರಿಗೆ ಅಭಿನಂದನೆಯನ್ನ ಸಲ್ಲಿಸ್ತೀನಿ.
ಹ್ಮ್. ಹ್ಮ್. ಹ್ಮ್ ಹ್ಮ್ ಹ್ಮ್. ವೀಕ್ಷಕರೇ, ಫಸ್ಟ್ ಇವ್ರ ತಲೆಯಾಗ ಬಂದದ್ದು ಆಪರೇಷನ್ ಸಿಂಧೂರ. ಆಪರೇಷನ್ ಸಿಂಧೂರ ಅಂದ್ರೆ ನಮ್ಮ ರಾಷ್ಟ್ರಾಭಿಮಾನ, ನಮ್ಮ ರಾಷ್ಟ್ರದ ಸಿಂಧೂರವನ್ನು ರಕ್ಷಿಸಿದಂತಹ ಸೈನಿಕರಿಗೆ ಗೌರವ ಕೊಡುವ ಉದ್ದೇಶದಿಂದ ಈ ಒಂದು ವಿಚಾರ ಅವ್ರ ತಲೆಯೊಳಗೆ ಬಂತು. ಜೊತೆಗೆ ನಮ್ಮ ನಾಡಾಭಿಮಾನ, ನಮ್ಮ ಕನ್ನಡದ ಅಭಿಮಾನ, ನಮ್ಮ ಅನ್ನದ ಭಾಷೆಯ ಅಭಿಮಾನ, ನಮ್ಮ ನೆಲ ಜಲದ ಸಂಕೇತವಾಗಿರುವಂಥ ಕನ್ನಡ ಭಾಷೆಯ ಅಭಿಮಾನವನ್ನು ಕೂಡ ನಾರೆಯರ ಸೀರೆಯ ಮೇಲೆ ನಾವು ತೋರಿಸೋಣ, ಅದನ್ನ ಆ ಸೀರೆಯನ್ನು ಅವರು ಅಭಿಮಾನದಿಂದ ಉಟ್ಕೊಂಡು ಸಂತೋಷ ಪಡ್ಲಿ ಅನ್ನೋ ಉದ್ದೇಶಕ್ಕೋಸ್ಕರ ಆ ಕಡೆ ಸೆರಗಿನ ಮೇಲೆ ಆಪರೇಷನ್ ಸಿಂಧೂರ ಅಂತ ಹಾಕಿದ್ರು. ಈ ಕಡೆ ಕನ್ನಡ ಬಾವುಟದ ಹಳದಿ ಮತ್ತು ಕೆಂಪು ಬಣ್ಣದ ಎರಡು ತೆನೆಗಳ ಮಧ್ಯೆ ಕನ್ನಡ ಅನ್ನುವಂಥ ಒಂದು ಅಕ್ಷರವನ್ನು ಬರೆದು ರಾಷ್ಟ್ರ ಮತ್ತು ನಾಡಿನ ಅಭಿಮಾನವನ್ನು ಮೆರೆದಂಥ ಈ ಒಂದು ನೇಕಾರ ಸಹಕಾರಿ ಸಂಘಕ್ಕೆ ನಾವು ನೀವು ಬಹಳ ಕೃತಜ್ಞತೆಗಳನ್ನು ಸಲ್ಲಿಸಬೇಕು. ಜೊತೆಗೆ ಈಗ ಈ ಸಂಘದ ಬಗ್ಗೆ ಒಂದಿಷ್ಟು ಕೇಳೋಣ. ಅಧ್ಯಕ್ಷರ, ಈ ಸಂಘ ಹೆಂಗ ಆರಂಭ ಆಯ್ತು, ಏನಾದರೂ ಇದ್ರ ಬಗ್ಗೆ ನಿಮ್ಗೆ ಗೊತ್ತಾ?
ನೋಡ್ರಿ, ಅವಾಗ ನೇಕಾರಿಕೆನೇ ಇಲ್ಲಿ ಮೂಲ ಕಸಬು.
ಹ್ಮ್ ಹ್ಮ್ ಹ್ಮ್.
1944ರೊಳಗ ನಮ್ಮ ಹಿರಿಯರು ಹೇಳ್ದಂಗ ಅವಾಗ ನೇಕಾರಿಕೆದು ಭಯಂಕರ ಕಠಿಣ ಸ್ಥಿತಿ ಇತ್ತಂತ.
ಹ್ಮ್. ಹ್ಮ್.
ನೇಕಾರಿಗೆ ಯಾವುದೇ ರೀತಿಯಂತ ಉದ್ಯೋಗ ಸಿಗುವಂಥದ್ದು ಮತ್ತು ಬಂಡವಾಳ ಸಿಗುವಂಥದ್ದು, ಸೀರೆ ತಗೊಳ್ಳುವಂತ ಒಂದು ಪರಿಸ್ಥಿತಿ ಇರ್ಲಾರ್ದಂತನೊಳಗ ಮಾರುಕಟ್ಟೆನೂ ಇಲ್ಲ, ಉದ್ಯೋಗದ ಬಂಡವಾಳನೂ ಇಲ್ಲ, ಮತ್ತ ಅವ್ರಿಗೆ ದುಡಿಯೋಕೆ ಕೂಲಿನೂ ಇಲ್ಲ ಅನ್ನೋಂಗ ಆದತ್ನೊಳಗ ಅವಾಗ ನಮ್ಮ ಹಿರಿಯರೆಲ್ಲರೂ ಕೂಡ್ಕೊಂಡು ಈ ಸಹಕಾರ ಸಂಘನ, ನೇಕಾರ ಸಹಕಾರ ಸಂಘನ ಕಟ್ಟೋಣ ಅಂತೇಳಿ 1944ರೊಳಗನ
ಹ್ಮ್ ಹ್ಮ್. ಅಂದ್ರೆ ಮಾರುಕಟ್ಟೆನೂ ಇಲ್ಲ, ಉತ್ಪಾದನೆ ಮಾಡೋದಕ್ಕೆ ಬಂಡವಾಳನೂ ಇಲ್ಲ. ಹಾ. ಹಾ, ಹಾ. ಹ್ಮ್ ಹ್ಮ್. ಒಗ್ಗಟ್ಟಿನೊಳಗ ಬಲ ಇದೆ, ಒಗ್ಗಟ್ಟಾಗಿ ನಾವು ಈ ವೃತ್ತಿಯನ್ನ ಮುಂದಕ್ಕೆ ಒಯ್ಯೋಣ.
ಮುಂದುವೈದ್ರಪ್ಪ ಅಂತಂದ್ರೆ ಇದಕ್ಕೆ ಶಕ್ತಿ ಸಿಗ್ತೈತಿ ಅಂತ ಹೇಳಿ ಅದನ್ನು ಮಾಡಿ ಅವತ್ತೇನು ನೇಕಾರಿಗೇನ ಉದ್ಯೋಗ ಮತ್ತು ಏನು ಅವ್ರಿಗೆ ಭದ್ರತೆಯನ್ನು ಕೊಟ್ಟಂತ ಈ ಸಂಘ ಇನ್ನೂವರೆಗೆ ಆದರೂ ನೇಕಾರಿಕೆಗೆ ಅವ್ರಿಗೆ ಆದಂತ ಉದ್ಯೋಗವನ್ನ ಮತ್ತು ಅವ್ರ ಉದ್ಯೋಗ ಭದ್ರತೆಯನ್ನ ಮತ್ತು ಸರ್ಕಾರ ಸಿಗುವಂತ ಎಲ್ಲಾ ಸವಲತ್ತುಗಳನ್ನ ನೇಕಾರಿಗೆ ಕೊಡ್ಸಕ ಈ ಸಂಘ ಪ್ರಯತ್ನ ಮಾಡ್ತಿದ್ದೆ, ಮುಂದಾದ್ರೂ ಪ್ರಯತ್ನ ಮಾಡ್ತಾ ಮಾಡ್ತಾ ಇರುತ್ತ ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ.
ಹ್ಮ್ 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 ಹ್ಮ್. ಎಷ್ಟು ವರ್ಷ ಆಯ್ತು ಸರ್? ಏನು ಎಷ್ಟು ಸಿಬ್ಬಂದಿ ಅದಾರ? ಏನೇ ಯಾವ್ಯಾವ ತರ ನಿಮ್ಮ ಸೊಸೈಟಿ ಒಳಗೆ ಕೆಲಸ ನಡೀತೈತಿ?
ಸರ್, ಇಲ್ಲೇ ಇದು 1944ರೊಳಗ ಸ್ಥಾಪಿಸಿದಂತ ಸಂಘ.
ಹ್ಮ್ ಹ್ಮ್ ಹ್ಮ್
ಅವಾಗಿಂದ ಎಲ್ಲಾ ಹಿರಿಯರು ಇದಕ್ಕೆ ಮಾರ್ಗದರ್ಶನ ಕೊಟ್ಕೊಂತ ಇದನ್ನ ಬೆಳೆಸ್ಕೊಂತ ಬಂದಾರ.
ಹ್ಮ್ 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 ಹಾ.
ಈಗ ನಾವು ಅದರ ಒಂದು ಭಾಗ. ಹಿಂಗಾಗಿ ಇಲ್ಲಿ ನಮ್ಗೆ ಕಮ್ಮಿ ಅಂದ್ರೂ ಒಂದ್ 100-150 ಜನ ನೇಕಾರ ಅದಾರ.
ಹ್ಮ್ ಹ್ಮ್
ಅದಕ್ಕೆ ಸಂಬಂಧಪಟ್ಟ ಹಿನ್ನೆಲೆ ಕೆಲಸ, ಒಂದ್ ಸೀರೆ ಮಾಡ್ಬೇಕಂತಪ್ಪ ಅಂದ್ರೆ ನೇಕಾರ ಒಬ್ಬನ ಮಾಡಿದ್ರೆ ಸಾಧ್ಯ ಇಲ್ಲ.
ಹ್ಮ್ ಹ್ಮ್
ಅದಕ್ಕೆ ಹಿನ್ನೆಲೆ ಇದ್ದಂತ ಕೆಲಸಗಾರರು ಮತ್ತ ಅದಕ್ಕೆ 400-500 ಮಂದಿ ಕೂಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಆ ಟೈಮ್ನೊಳಗ ಬಣ್ಣ ಹಾಕೋರ್ ಅಂತ ಇರ್ತಾರ, ಖಂಡಿಗೆ ಸುತ್ತೋರು, ಎಳಿ ಹಚ್ಚೋರು, ವೈಪಿಣಿ ಮಾಡೋರು, ಬೀಮ್ ಸುತ್ತೋರು, ಹಂಗ ಖಂಡಿಗೆ ಸುತ್ತೋರು, ಹಿಂಗ ಇವೆಲ್ಲ ಒಂದ್ರಿಂದ ಒಂದು, ಒಂದ್ರಿಂದ ಒಂದು ಸುಮಾರು ಕುಟುಂಬಗಳು ಇದಕ್ಕೆ ಅವಲಂಬಿತ ಆಗ್ಯಾವ.
ಹ್ಮ್ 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 ಹ್ಮ್. ಅಂದ್ರೆ ಸುಮಾರು ಕುಟುಂಬಗಳು ಹ್ಮ್ ಹ್ಮ್
ಹಂಗಂದ್ ಇವತ್ತೇನಪ್ಪ ಅಂದ್ರ ನೇಕಾರಿಕೆ ಒಳಗ ಅವಾಗ ಹಿಂದ್ ಕಿತ್ತು ಟೆರ್ಕಟ್ ಬಟ್ಟಿ ಉಟ್ಟವನ ಶ್ರೀಮಂತ ಅಂತೇಳಿ.
ಹ್ಮ್. ಹಾ ಹಾ ಹಾ.
ಆದ್ರೆ ಇವತ್ ಹಂಗಿಲ್ಲ, ಯಾರು ಕಾಟನ್ ಬಟ್ಟಿ ಉಡ್ತಾರ ಅವರ ಶ್ರೀಮಂತರು.
ಅವ್ರ ಹಾ.
ಇವತ್ ಕಾಟನ್ ಬಟ್ಟಿ ಹೆಂಗಪ್ಪ ಅಂದ್ರ ಇದು ಮಳೆಗಾಲಕ್ಕೂ ಹೊಂದ್ಕೊಳ್ಳುತ್ತ, ಚಳಿಗಾಲಕ್ಕೂ ಹೊಂದ್ಕೊಳ್ಳುತ್ತ, ಬೇಸಿಗೆಗಾಲಕ್ಕೂ ಹೊಂದ್ಕೊಳ್ಳುತ್ತ.
ಹ್ಮ್ ಹ್ಮ್ ಹ್ಮ್. ಆರೋಗ್ಯ
ಚಳಿಗಾಲಕ್ಕ ಮೈಗೆ ಬೆಚ್ಚಿ ಕೊಡುತ್ತ, ಬ್ಯಾಸಿಗೆಯೊಳಗ ಮೈಗೆ ತಂಪಿಡುತ್ತ.
ಬೆಚ್ಚಗೆ ಬೆಚ್ಚ. ಹಾ. ತಂಪು. ಹಾ ಹಾ.
ಹಂಗ ಇದೇನಪ್ಪ ಅಂದ್ರ ಬಟ್ಟಿ, ನೂಲಿನ ಬಟ್ಟಿ ಏನಪ್ಪ ಅಂದ್ರ ಆರೋಗ್ಯಕ್ಕೆ ಮತ್ತು ಬಹಳ ಉಪಯೋಗ ಆದಂಥದ್ದು.
ಹ್ಮ್ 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 ಹ್ಮ್.
ಅದಕ್ಕೆ ನಾನು ನಿಮ್ಮ ಮೂಲಕ ನಾ ಎಲ್ಲಾ ನಮ್ಮ ವೀಕ್ಷಕರಿಗೆ ವಿನಂತಿ ಮಾಡ್ಕೊಳ್ಳೋದು ಏನಪ್ಪಾ ಅಂದ್ರ, ದಯವಿಟ್ಟು ಕಾಟನ್ ಬಟ್ಟೆಯನ್ನ ಉಡ್ರಿ, ಅದನ್ನ ಬಳಸ್ರಿ, ನೇಕಾರಿಕೆಯನ್ನ ಪ್ರೋತ್ಸಾಹಿಸ್ಬೇಕಂತ ತಮ್ಮಲ್ಲಿ ಕೈ ಮುಗಿದು ನಾವು ವಿನಂತಿ ಮಾಡ್ಕೋತೀನಿ.
ವೀಕ್ಷಕರಿಗೆ. ಹ್ಮ್. ಕಾಟನ್ ಹ್ಮ್ ಹ್ಮ್ ಹ್ಮ್. ಎಸ್ ಸರ್. ದೇಶೀಯವಾಗಿ ಉತ್ಪಾದನೆ, ನಮ್ಮ ರೈತರಿಂದ ಉತ್ಪಾದನೆ ಆಗುವಂತ ಹತ್ತಿಯನ್ನ ಖರೀದಿ ಮಾಡಿ ಆ ಕಡೆ ರೈತರಿಗೂ ಪ್ರೋತ್ಸಾಹ ಸಿಗಬೇಕು, ಕೃಷಿಗೂ ಪ್ರೋತ್ಸಾಹ ಸಿಗಬೇಕು. ಜೊತೆಗೆ ಆ ಉಪವೃತ್ತಿ ಅಂದ್ರೆ ಆ ಕೃಷಿಯಿಂದ ಉತ್ಪಾದನೆ ಆದಂತ ಉತ್ಪಾದನೆಯನ್ನ ಬಳಸಿ ಈ ಕಡೆ ನೇಕಾರಿಕೆ ಮೂಲಕ ಉಪ ಉತ್ಪಾದನೆಯನ್ನ ಮಾಡುವಂತ ಈ ಒಂದು ವೃತ್ತಿ ಅವಲಂಬಿತರಿಗೂ ಕೂಡ ಒಳ್ಳೇದಾಗಬೇಕು ಅನ್ನೋದು ಈ ನಮ್ಮ ಸಹಕಾರಿ ಸಂಘದ ಮೂಲ ಉದ್ದೇಶ.
ಉದ್ದೇಶ.
ಹಿಂಗಾಗಿ ಈ ಸಹಕಾರಿ ಸಂಘವನ್ನ ನಡೆಸಿಕೊಂಡು ಸುಮಾರು ಕುಟುಂಬಗಳಿಗೆ ನೆರವಾಗಿರುವಂತ ಈ ಸಹಕಾರಿ ಸಂಘಕ್ಕೆ ಈ ವರ್ಷ ರಾಜ್ಯ ಮಟ್ಟದ ಒಂದು ಪ್ರಶಸ್ತಿ ಬಂದದ್ದು ನಮಗೆಲ್ಲ ಬಹಳ ಸಂತೋಷ.
ಇನ್ನೂ ಹೆಚ್ಚಿನ ರಾಷ್ಟ್ರ, ಅಂತಾರಾಷ್ಟ್ರೀಯ ಮಟ್ಟದ ಪ್ರಶಸ್ತಿಗಳು ನಮ್ಮ ಜಿಲ್ಲೆ, ನಮ್ಮ ಗದಗ ತಾಲೂಕಿನ, ನಮ್ಮ ಗದಗ ಗಜೇಂದ್ರಗಡ ತಾಲೂಕಿನ ಗಜೇಂದ್ರಗಡ ಪಟ್ಟಣದಲ್ಲಿರುವಂಥ ಈ ಸಹಕಾರಿ ಸಂಘಕ್ಕೆ ಬರಲಿ ಅಂತ ಹೇಳಿ ತಮ್ಮೆಲ್ಲರ ಮೂಲಕ ಆಶೆ ಪಡ್ತೀನಿ. ನಮಸ್ಕಾರ.
ನಮಸ್ಕಾರ.